ನಮಸ್ತೆ ಎಲ್ಲರಿಗೆ, ಜೈ ಗುರುದೇವ್. ಇವತ್ತಿನ ಕಲ್ಪವೃಕ್ಷ ಸೆಷನ್ಗೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ. So today the topic is self love. Self love is not selfish. ಸ್ವಯಂ ಪ್ರೀತಿ ಸ್ವಾರ್ಥ ಅಲ್ಲ. ನಮ್ಮನ್ನ ನಾವು ಪ್ರೀತಿ ಮಾಡೋದಿಕ್ಕೆ ಇವತ್ತಿನ ಸಮಯ ನಾವು ತಗೊಳ್ಳೋಣ. Every day we have to do this. ಪ್ರತಿದಿನ ಮಾಡಬೇಕು. ಇವತ್ತು ಇಂಟೆನ್ಸ್ಲಿ ಮಾಡೋಣ, ಜಾಸ್ತಿ ಮಾಡೋಣ. ಇವತ್ತಿನ ಸೆಲ್ಫ್ ಲವ್ ನ ಅಭ್ಯಾಸದಲ್ಲಿ ಬೇರೆ ಬೇರೆ ಆಸ್ಪೆಕ್ಟ್ಸ್ಗಳು ಯಾವುದನ್ನ ನಮ್ಗೆ ನಾವು ಅಳವಡಿಸ್ಕೊಳ್ಬಹುದು ಅನ್ನೋದನ್ನ ನೋಡ್ಕೊಂಡು ಇವತ್ತಿನ ಹೋಮ್ವರ್ಕ್ ಏನಿದೆ ಅಂತಂದ್ರೆ, ನಮ್ಗೆ ನಾವೇನೆ ಒಂದು ಲವ್ ಲೆಟರ್ ಬರ್ಕೊಳ್ಳೋದು. ಈ ಲೆಟರ್ ಅಟ್ಲೀಸ್ಟ್ ಒಂದು 200 ಶಬ್ದದ್ದಾಗ್ಲಿ. And when you read that letter, ಆ ಕಾಗದವನ್ನ ನಾವು ನೋಡುವಾಗ ನಮ್ಗೆ ಖುಷಿ ಆಗ್ಬೇಕು. ಆ ತರಹ ಕಾಗದವನ್ನ ಬರೀರಿ. ಈ ಲೆಟರ್ ರೈಟಿಂಗ್ ಟೆಕ್ನಿಕ್ ಏನಿದೆ, it is very popular, ತುಂಬಾ ಪಾಪ್ಯುಲರ್ ಆಗಿರುವಂತದ್ದು. ಅಂಡ್ ಬೇರೆ ಬೇರೆ ಕಾಂಟೆಕ್ಸ್ಟ್ಗಳಲ್ಲಿ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ದುಡ್ಡಿನ ವಿಷಯಕ್ಕೆ ಬೇಕಿದ್ರೆ ದುಡ್ಡಿಗೆ ನಾವು ಲವ್ ಲೆಟರ್ ಬರೀಬಹುದು. Or you can write it to someone whom you know to forgive, ಯಾರನ್ನಾದ್ರೂ ಕ್ಷಮಿಸ್ಬೇಕು ಅಂತಂದ್ರೆ ಇದೇ ತರ ನಮ್ಮ ಗುರುಗಳಿಗೆ ಬರಿಬಹುದು, ನೇಚರಿಗೆ ಬರಿಬಹುದು. So love letter concept as such is not very new. ಆದ್ರೆ ಇದನ್ನ ನಮ್ಮ ಸೆಲ್ಫ್ ಇಮೇಜ್, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ನಮ್ಮ ಸೆಲ್ಫ್ ಇಮೇಜ್, ನಮ್ಗೆ ನಾವು ನೋಡ್ಕೊಳ್ಳುವಂತ ರೀತಿ, ನಮ್ಮನ್ನ ನಾವು ನೋಡ್ಕೊಳ್ಳುವಂತ ರೀತಿ, ಆತ್ಮವಿಶ್ವಾಸ ಜಾಸ್ತಿ ಆಗೋದಕ್ಕೆ ಇವತ್ತು ಆ ಟೆಕ್ನಿಕ್ ಅನ್ನು ಉಪಯೋಗಿಸ್ತೀವಿ. So self love, loving our self, ನಮ್ಮ ಬಗ್ಗೆ ನಮ್ಗೆ ಏನ್ ಇಷ್ಟ ಆಗ್ತಾ ಇದೆ ಅದನ್ನ ತಿಳ್ಕೊಂಡು ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಒಂದು ಬ್ಯೂಟಿಫುಲ್ ಆದಂತ ಲವ್ ಲೆಟರ್ ಅನ್ನ ಬರೀರಿ. Is it okay? So <clears throat> let us just see different aspects ಏನೆಲ್ಲ. Of course it is indicative, ಇಷ್ಟೇ ಅಲ್ಲ, ಗೋ ಬಿಯಾಂಡ್. ಇನ್ನ ಜಾಸ್ತಿ ವಿಷಯಗಳನ್ನ ಮನಸ್ಸಲ್ಲಿ ತಂದ್ಕೊಂಡು ಅದನ್ನ ಲೆಟರ್ ಕೂಡ ಬರೀರಿ ಅಂಡ್ ಕಾಂಟಂಪ್ಲೇಟ್ ಮಾಡೋಣ. First thing is nourishing food.
ನನಗೆ ಏನ್ ಇಷ್ಟನೋ ಆ ಆಹಾರವನ್ನ ತಗೊಳ್ಳೋದು. ನನ್ನ ಬಾಡಿ ಏನ್ ಕೇಳುತ್ತೋ ಅದನ್ನ ತಿನ್ನೋದು. ಇನ್ಫ್ಯಾಕ್ಟ್ ನಾವು ಪ್ಲೇಟ್ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ ಆಹಾರ ನಾವು ತಿನ್ಬೇಕು, ಯಾವ ಆಹಾರ ನಮ್ಗೆ ಬೇಡ. So whatever you feel from inside, ಒಳಗಡೆಯಿಂದ ಏನ ನಿಮ್ಗೆ ಅನ್ನಿಸ್ತಾ ಇರುತ್ತೆ ಆ ಫುಡ್ ಅನ್ನ ತಿನ್ಕೊಳ್ಳಿ. And in case you have so many conditions, ಎಣ್ಣೆ ತಿಂಡಿ ತಿನ್ಬಾರ್ದು, ಸ್ವೀಟ್ ಪದಾರ್ಥ ತಿನ್ಬಾರ್ದು, ಆರ್ ಕೊಲೆಸ್ಟ್ರಾಲ್ ಇದೆ ಅದಕ್ಕೆ ಅನುಕೂಲ ಆಗುವ, ಅದಕ್ಕೆ ತೊಂದರೆ ಆಗುವ ಹಾಗೆ ಯಾವ್ದಾದ್ರು ಫುಡ್ ತಿನ್ಬಾರ್ದು, ಈ ತರದೆಲ್ಲ ಕಂಡೀಷನಿಂಗು ಮತ್ತೆ ನಿಮ್ಮ ಬಾಡಿಗೂ ಡಾಕ್ಟರ್ಗಳು ಹೇಳಿರುವಂತದ್ದು, if you already read so many things, ಅವಾಗೆಲ್ಲ you have to mindfully ತಿನ್ಬೇಕಾಗತ್ತೆ. And do one small trick. ಆ ತಿನ್ನುವಂತ ಆಹಾರಕ್ಕೆ you give some positive energy ಕೊಡಿ. reiki ಇತ್ಯಾದಿ ನೀವು ಕಲ್ತದ್ದಿದ್ರೆ ನಿಮ್ಗೆ ಈಸಿ, ಸಿಂಬಲ್ಸ್ ಗಳನ್ನ ಹಾಕ್ಬೋದು. ಬಟ್ ಅದರ್ವೈಸ್ ಸುಮ್ಮನೆ ಆಹಾರಕ್ಕೆ ಒಂದು ಮಂತ್ರ ಹೇಳಿ, ಏನು ಅಂತಂದ್ರೆ ಆಹಾರಂ ಅಮೃತಂ ಅಸ್ತು, ಈ ಆಹಾರ ಅಮೃತ ಆಗಲಿ ಅಂತ ಅರ್ಥ ಅಷ್ಟೇ. ಅಮೃತ ಅಂದ್ರೆ nectar, that will be the nourishing food. Nourishing food ಆಗುತ್ತೆ ನಮ್ಗೆ ಆವಾಗ ಆಹಾರ. ಸೊ ಜಸ್ಟ್ ಸೇ ಆಹಾರಂ ಅಮೃತಂ ಅಸ್ತು, and then you take the food, ಆನಂತರ ತಗೊಳ್ಳಿ. ಸೊ ಮಿನಿಮಲ್ ಕ್ವಾಂಟಿಟೀಸ್ ನಲ್ಲಿ ಈವನ್ if you feel ಅನಾರೋಗ್ಯಕರ ಅಂತ ಅನ್ಸಿದ್ರು ಕೂಡ, some things which are not really healthy directly, ಮನಸ್ಸಿನ ಆರೋಗ್ಯಕ್ಕೆ, ಭಾವನಾತ್ಮಕ ಆರೋಗ್ಯಕ್ಕೆ ಅದು ಅನುಕೂಲ ಮಾಡುತ್ತೆ ಅಂತಂದ್ರೆ maybe you can take it. ಅರ್ಥ ಆಗ್ತಿದೆಯಲ್ಲ? Because to increase our self love and self concept ಏನಿದೆ ಅದನ್ನ ಜಾಸ್ತಿ ಮಾಡೋದಕ್ಕೆ ಈ ಆಕ್ಟಿವಿಟಿ ನಮ್ಗೆ ಹೆಲ್ಪ್ ಆಗುತ್ತೆ. ಸೆಕೆಂಡ್, ಯಾವ ಬಟ್ಟೆ ಹಾಕೊಂಡ್ರೆ ನನ್ಗೆ ಇಷ್ಟ ಆ ಬಟ್ಟೆಯನ್ನ ಹಾಕೊಳ್ಳಿ. ಸೊ ಆಸ್ಕ್ ಫ್ರಮ್ ಇನ್ಸೈಡ್, ಒಳಗಡೆಯಿಂದ ಯಾವ ಬಟ್ಟೆ ಹಾಕೊಂಡ್ರೆ ನನ್ಗೆ ಇಷ್ಟ ಅಂತ. There is also another outside society conditioning, ಯಾವ ತರದ ಬಟ್ಟೆ ನಾವು ಹಾಕೊಳ್ಬೇಕು ಆ ಕಂಡೀಷನ್ ಹೊರಗಡೆಯಿಂದ ಇದೆ, ಕಂಡೀಷನ್ಸ್ ಇದೆ. ಕಂಡೀಷನ್ ಅಂದ್ರೆ ರಿಸ್ಟ್ರಿಕ್ಷನ್ ಅಂತ ಅಲ್ಲ, ಬಟ್ the expectation, ಅವರಿಂದ ನಮ್ಮ ಮೇಲೆ ಇರುವಂತಹ ಒಂದು ರೀತಿಯ ಎಕ್ಸ್ಪೆಕ್ಟೇಷನ್ ಇದೆ ಇರ್ತದೆ. ಅಂದ್ರೆ ಈ ತರ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರ್ತದೆ, ಕನ್ಸಿಡರ್ that. But ಅದರ ಜೊತೆ ಜೊತೆಗೆ if you have something else, ಇದು ಅಲ್ಲದೆ ಬೇರೆ ಏನಾದ್ರೂ ನಿಮ್ಗೆ ಬಟ್ಟೆ ಹಾಕೊಳ್ಬೇಕು ಅಂತ ಅನ್ಸಿದ್ರೆ ಈ ದೇಹವನ್ನ ಆ ರೀತಿಯಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳೋದಕ್ಕೆ you use those clothes, ಆ ಬಟ್ಟೆಗಳನ್ನ ಉಪಯೋಗಿಸೋ. So again this will increase our self concept. ಮೂರನೇದು, ಸಾಕಷ್ಟು ನೀರು ಕುಡೀರಿ. ನಿಮ್ಗೆ ಎಷ್ಟು ನೀರು ಕುಡಿಬೇಕು ಅನ್ಸುತ್ತೋ. ಸೊ ಅಗೇನ್ ಮೆಡಿಕಲ್ ಅಡ್ವೈಸ್ ಕೊಡ್ತಾ ಇಲ್ಲ, ಬಟ್ ಎಷ್ಟು ನೀರು ಕುಡಿಬೇಕು ಅನ್ನೋಂಥದ್ದು ನಮ್ಮ ಬಾಡಿಗೆ ಗೊತ್ತಿರ್ತದೆ. ಸೊ ಬಾಯಾರಿಕೆ ಆದಾಗ ನಾವು ನೀರನ್ನ ಕುಡಿಯುವಂಥದ್ದು. You take care of the body to the highest. ಬಾಡಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ನಾಲ್ಕನೇ ಪಾಯಿಂಟ್, ಒಳ್ಳೆ ನಿದ್ದೆ, ಇನಫ್ ಸ್ಲೀಪ್. ಪ್ರತಿ ದೇಹಕ್ಕೆ, ಪ್ರತಿ ಸಿಸ್ಟಮ್ಗೆ ಬೇರೆ ಬೇರೆ ರೀತಿಯಲ್ಲಿ ನಿದ್ದೆ ಅವಶ್ಯಕತೆ ಇರ್ತದೆ. ಅಂಡ್ ಆಲ್ಸೋ ನಮ್ಮ ಚೈಲ್ಡ್ಹುಡ್ ನಿಂದ ಆದಂತಹ ಕಂಡೀಷನಿಂಗ್ ಇರ್ಬೋದು, ಅಂಡ್ ಸೊಸೈಟಿಯಲ್ಲಿ ಇರುವಂತಹ conditions, all that again will have the impact on the sleep cycle. So take enough rest. ನಿಮ್ಗೆ ಎಷ್ಟು ರೆಸ್ಟ್ ಬೇಕು ಅಂತ ಅನಿಸ್ತಾ ಇರುತ್ತೋ ಅಷ್ಟು ರೆಸ್ಟ್ ತಗೊಳ್ಳಿ. Fine. Next point, personal hygiene. Of course ನಾವು ತುಂಬಾ ಸಾಲ ಮಾಡ್ಕೊಳ್ತಾ ಇರ್ತೀವಿ, ಬಟ್ ಆಸ್ ಎ ರಿಮೈಂಡರ್ ಅದನ್ನ. ಪರ್ಸನಲ್ ಹೈಜೀನ್ ಅಂದ್ರೆ ನಮ್ಮನ್ನು ನಾವು ಕ್ಲೀನ್ ಆಗಿ ಇಟ್ಕೊಳ್ಳೋದು, grooming our self, pedicure manicure ಮಾಡ್ಕೊಳ್ಬೇಕು ಅನ್ಸಿದ್ರೆ, if you want to feel that massage ಮಾಡಿಸ್ಕೊಳ್ಳುವಂಥದ್ದು, whatever the body wants to feel good, ಅದನ್ನ ಮಾಡ್ಕೊಳ್ಳಿ. Next point, move your body. ಬಾಡಿಯನ್ನ move ಮಾಡೋದು, like exercising every day. So the rule is like, ನಮ್ಗೆ ಎಷ್ಟು ವಯಸ್ಸಾಗಿದೆಯೋ ಅಷ್ಟು ನಿಮಿಷ ಬಾಡಿ ಎಕ್ಸರ್ಸೈಸ್ ಮಾಡಿದ್ರೆ ಒಳ್ಳೇದು. ಹೇಗೆ ಮೆಡಿಟೇಷನ್ ಎಷ್ಟು ನಿಮಿಷ ಮಾಡ್ಬೇಕು ಅಂತಿದೆ, ಅದೇ ತರ ಬಾಡಿಯನ್ನ ನಮ್ಗೆ ಎಷ್ಟು ವಯಸ್ಸಾಗಿದೆಯೋ ಅಷ್ಟು ನಿಮಿಷ ನಾವು ಎಕ್ಸರ್ಸೈಸ್ ಮಾಡಿದ್ರೆ ಒಳ್ಳೇದು. ಅಂಡ್ ಸಮ್ ಆಫ್ you ಸ್ವಲ್ಪ ಮ್ಯಾನ್ಯುವಲಿ ಕೆಲಸ ಜಾಸ್ತಿ ಮಾಡ್ತಾ ಇದ್ರೆ probably you to balance it, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. But at least as I feel ಸುಮಾರು 20 ನಿಮಿಷದ ಸೂರ್ಯ ನಮಸ್ಕಾರ ಆಗ್ಲಿ, ಯೋಗಾಸನಗಳಾಗ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. You can also go for simpler like walking ಮಾಡ್ಬೋದು, ಇಲ್ಲ ಇಂಟೆನ್ಸ್ ಆದಂಥದ್ದು ಸೈಕ್ಲಿಂಗ್, ಸ್ವಿಮ್ಮಿಂಗ್ ಮಾಡೋದಿದ್ರೆ that also you can choose. But the point is sweat it out every day, ಬೆವರ್ಬೇಕು. Next, treat yourself to something you enjoy. ನಿಮ್ಗೆ ನೀವೇನೆ ಟ್ರೀಟ್ ಕೊಟ್ಕೊಳ್ಳೋದು.
ನಿಮ್ ಮನೆಯವ್ರಿಗೆ, ನಿಮ್ ಹೆಂಡತಿಗೆ, ಮಕ್ಕಳಿಗೆ, ತಂದೆ ತಾಯಿಗೆ, ಅಣ್ಣ ಅಂದ್ರಿಗೆ, ಅಕ್ಕಂದ್ರಿಗೆ, ತಮ್ಮಂದ್ರಿಗೆ ಎಲ್ಲರಿಗೂ ನಾವು ಮಾಡಿರ್ತೀವಿ. But you also look inside. ನಿಮ್ಮ ಹತ್ರನೂ ಒಂದ್ಸರಿ ನೋಡ್ಕೊಳ್ಳಿ. If you want some rewards, take it. Some day ಯಾವುದೋ ಒಂದು ಚಾಕ್ಲೇಟ್ ತಿನ್ಬೇಕು ಅನ್ಸಿದ್ರೆ take that chocolate. It may be very small, ತುಂಬಾ ದೊಡ್ಡದಾಗ್ಬೇಕು ಅಂತಿಲ್ಲ, ತುಂಬಾ ಚಿಕ್ಕದಾಗತ್ತೆ. ಬಟ್ ಆ ಫೀಲಿಂಗ್ is important. ಆ ಫೀಲಿಂಗ್ ಅನ್ನ ತಗೊಳ್ಳಿ. That feeling will help. Okay, so most important, ನಮ್ಮ ಜೊತೆಗೆ ಸಮಯವನ್ನ ಕೊಟ್ಕೊಳ್ಳಿ, ನಮ್ಮ ಜೊತೆಗೆ ನಾವು ಸಮಯವನ್ನ ಕೊಟ್ಕೊಳ್ಳಿ. This is also very important and we should do it every day. As I said, ಇವತ್ತು ಸ್ವಲ್ಪ ಜಾಸ್ತಿ ಮಾಡೋಣ. Okay, because the theme itself is self love. Fine. Of course, there are some <clears throat> affirmations. Then like say I am enough. In fact, ನೀವು ಇವಾಗಲೇ ಒಂದ್ಸರಿ ಪ್ರಾಕ್ಟೀಸ್ ಮಾಡಿ. ಜಸ್ಟ್ ಕಣ್ಣನ್ನ ಮುಚ್ಕೊಂಡು ಹೀಗೆ ಎದೆ ಮೇಲೆ ಕೈ ಇಟ್ಕೊಂಡು just say I am enough. ನನ್ನಲ್ಲೇ ಎಲ್ಲವೂ ಇದೆ, ನನ್ನ ಹತ್ರ ಸಾಕು ಅನ್ನುವಂಥ ದೃಷ್ಟಿ. You can keep your right hand, ಬಲಭಾಗ ಕೈಯನ್ನ ಎದೆ ಹತ್ರ ಇಟ್ಕೊಳ್ಳೋದು ಅಂಡ್ ವಿಜುವಲೈಸ್ ಮಾಡ್ಕೊಳ್ಳಿ. And you say I am enough, and we say I love myself, I love myself. ನನ್ನನ್ನ ನಾನು ಪ್ರೀತಿ ಮಾಡ್ತೀನಿ ಅಂತ. ಭಾಷೆ ಯಾವುದು ಆಗುತ್ತೆ, ಅಲ್ಲಿ ಭಾವನೆ ತುಂಬಾ ಮುಖ್ಯ. ನನ್ನನ್ನು ನಾನು ಪ್ರೀತಿ ಮಾಡ್ತೀನಿ ಹೇಗೆ? I love my body, I love my body organs, ನನ್ನ body shape. In fact, for this what you can do, mirror ನಿಮ್ಮ ಮನೆಯಲ್ಲಿದ್ರೆ go to that mirror, not now, later. ಆನಂತರ ಆ ಮಿರರ್ ಅಲ್ಲಿ ನಿಮ್ಮನ್ನ ನೀವು ನೋಡ್ಕೊಳ್ಳಿ. ಈವನ್ ಬೆಸ್ಟ್ ವಿದೌಟ್ ಕ್ಲೋತ್ಸ್, ಬಟ್ಟೆ ಇಲ್ದಿದ್ರೆ ಇಲ್ದೆ ಅಥವಾ ವಿತ್ ಮಿನಿಮಲ್ ಬಟ್ಟೆ ನಿಮ್ಮನ್ನ ನೀವು ಬಾಗ್ಲು ಹಾಕೊಂಡು, if you have it in bathroom, you can do it in bathroom or in the bedrooms or wherever, ಎಲ್ಲಿ ನಿಮ್ಗೆ ಸಾಧ್ಯ ಆಗುತ್ತೋ. ಜಸ್ಟ್ ಅಬ್ಸರ್ವ್ your self, ನಿಮ್ಮ ಬಾಡಿಯನ್ನ ನೋಡ್ಕೊಳ್ಳಿ and say I love myself. For example, ನಿಮ್ಗೆ ಸ್ವಲ್ಪ ಹೊಟ್ಟೆ ಬಂದಿದೆ, or if you are somewhere there are few fats which is not unwanted, ನಮ್ಗೆ ಅವಶ್ಯಕತೆ ಇಲ್ಲದೆ ಇರೋದು ಜಾಸ್ತಿ ಇದೆ, ಈ ತರ ಎಲ್ಲ ನಿಮ್ಗೆ ಫೀಲಿಂಗ್ ಬಂತು ಅಂತಾದ್ರೆ that indicates something. First thing is we should love our self. ಆ ಫೀಲಿಂಗ್ ಅಂತ ತಂದ್ಕೋಬೇಕು. But if you are not liking your own body, ನಿಮ್ ಬಾಡಿನೇ ಸರಿ ಇಲ್ಲ ಅಂತಂದ್ರೆ, if you are not Feeling ease with the body. ಎಲ್ಲೊಂದು ಪಿಂಪಲ್ ಬಂದ್ಬಿಟ್ಟಿದೆ, or if you are somewhere ಏನೋ ಬಾಡಿ ಪೇನ್ ಇದೆ, you are not liking your body, ನಿಮ್ಮ ಬಾಡಿ ಒಳಗಡೆ ಇರ್ಲಿಕ್ಕೆ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂತ, that is not a good feeling. ನಿಮ್ಗೆ ನಾವೇನೆ ಇಷ್ಟ ಪಡ್ತಾ ಇಲ್ಲ ಅಂತಂದ್ರೆ ಬೇರೆಯವ್ರು ನಮ್ಮನ್ನ ಇಷ್ಟಪಡೋದಿಲ್ಲ. ಅರ್ಥ ಆಗ್ತಿದೆಯಲ್ಲ? So our inner world creates our outer world. ಹೊರಗಡೆ ಜಗತ್ತು ನಮ್ಮ ಒಳಗಡೆಯ ಜಗತ್ತು ಸೃಷ್ಟಿ ಮಾಡ್ತದೆ. ಸೊ ಈ ಒಳಗಡೆ ಜಗತ್ತಲ್ಲಿ ನಮ್ಮನ್ನು ನಾವು ತುಂಬಾ ಪ್ರೀತಿ ಮಾಡೋದು ತುಂಬಾ ಮುಖ್ಯ. Do give the highest respect in this world to this body and to yourself. ನಿಮ್ಮ ಮನಸ್ಸಿಗೆ, ನಿಮ್ಮ ಭಾವನೆಗಳಿಗೆ, ನಿಮ್ಮ ಯೋಚನೆಗಳಿಗೆ, ನಿಮ್ಗೋಸ್ಕರ ಸಮಯ ಕೊಡೋದು. And nobody else will love so much than yourself. ನಿಮ್ಮನ್ನ ನೀವು ಎಷ್ಟು ಪ್ರೀತಿ ಮಾಡ್ತೀರೋ ಅದಕ್ಕಿಂತ ಜಾಸ್ತಿ ಬೇರೆ ಯಾರು ನಿಮ್ಮನ್ನ ಜಾಸ್ತಿ ಪ್ರೀತಿ ಮಾಡೋದು, ಇನ್ಕ್ಲೂಡಿಂಗ್ your mother. ತಾಯಿ ಕೂಡ she has to love herself first. ಅವರು ಅವರನ್ನ ನೋಡ್ಕೊಳ್ಬೇಕು. And our duty to take care of our self. ನಮ್ಮನ್ನ ನಾವು ನೋಡ್ಕೊಳ್ಳೋದು. ಕ್ಲಿಯರ್ ಆಗ್ತಿದೆ ಅಲ್ಲ? So you can do this exercise. ಹೀಗೆ ಕೈಯ ಮೇಲೆ ಹೀಗೆ ಇಟ್ಕೊಂಡು say these affirmations. I love myself, I am healthy, I am confident. So English ಅಲ್ಲಿ ಹೇಳ್ತಾ ಇದ್ದೆ, ನಾನು ಕನ್ನಡದಲ್ಲೂ ಹೇಳ್ಬೋದು. ನಾನು ಆತ್ಮವಿಶ್ವಾಸ ಪೂರ್ವಕವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ನನ್ನನ್ನು ನಾನು ಪ್ರೀತಿ ಮಾಡ್ತೇನೆ, I am enough, ನಾನು ಸಾಕು, ನನ್ನಲ್ಲಿ ಎಲ್ಲವೂ ಇದೆ. All these affirmations will help. Okay, so ಈ ತರ you can practice it as a self love practice. So ಇದಕ್ಕೆ ಬೆಸ್ಟ್ ಅಂತಂದ್ರೆ, as I said, in front of mirror and with minimal clothes and accept everything. ನಿಮ್ಮ ಬಾಡಿ ಪಾರ್ಟ್ಸ್ ಗಳನ್ನ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. Yes, this is me, I like it. ಹೊಟ್ಟೆ ಬಂದ್ರೆ it is okay, no problem. Pimple ಇದ್ರೆ it is okay, no problem. And when you accept, ಅದನ್ನು ನಾವು ಅಕ್ಸೆಪ್ಟೆನ್ಸ್, ಸೆಲ್ಫ್ ಅಕ್ಸೆಪ್ಟೆನ್ಸ್ ಮೋಡಿಗೆ ಹೋದ ನಂತರ one concept called self image ಅಂತ ಇದೆ, and there is one more called self concept ಅಂತ. This is very very important topic. Maybe ಇನ್ನೊಂದಿನ ಇನ್ನೊಂದು ಸೆಷನ್ ಅಲ್ಲಿ ಇದನ್ನ ಇನ್ನೊಂದ್ಸರಿ ಡೀಟೇಲ್ ಆಗಿ ಕವರ್ ಮಾಡ್ತೀನಿ. ಸೈಕೋ ಸೈಬರ್ನೆಟಿಕ್ಸ್ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಇದರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಸೈಕೋ ಸೈಬರ್ನೆಟಿಕ್ಸ್ ಅಂತ. ಸೊ ಈ ಸೆಲ್ಫ್ ಕಾನ್ಸೆಪ್ಟ್ ಅನ್ನ ನಾವು ಜಾಸ್ತಿ ಮಾಡ್ಕೊಳ್ಳದೆ ಇದ್ರೆ, ಅಂದ್ರೆ self confidence nothing but self concept ಏನಂತಂದ್ರೆ ನಮ್ಮನ್ನ ನಾವು ನೋಡುವ ರೀತಿ, ಇದನ್ನ ನಾವು ಬದಲಾವಣೆ ಮಾಡಿಕೊಳ್ಳದೆ ಇದ್ರೆ ಹೊರಗಡೆಯಿಂದ ನಾವು ಎಷ್ಟೇ ಪ್ರೋಗ್ರಾಮಿಂಗ್ ಮಾಡಿದ್ರು ಕೂಡ, ಬೇರೆ ರೀತಿಯ ಅಫರ್ಮೇಶನ್ಸ್ ಗಳನ್ನು ಹೇಳ್ಕೊಂಡ್ರು ಕೂಡ ಸೆಲ್ಫ್ ಕಾನ್ಸೆಪ್ಟ್ ಜಾಸ್ತಿ ಆಗದೆ ಇದ್ರೆ we cannot attract anything else out from outside. ನಮ್ ಸೆಲ್ಫ್ ಕಾನ್ಸೆಪ್ಟ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಬರಬೇಕು. So for that one major activity is self love. ನಮ್ಮನ್ನ ನಾವು ಲವ್ ಮಾಡ್ಕೊಳ್ತಾ ಇರುವಂತದ್ದು. So it is like be in that state of loving all the time.
Keep loving yourself. Whatever, see, we are all co creators ಅಂತ ಹೇಳಿ. ಕೋ ಕ್ರಿಯೇಟರ್ಸ್ ಅಂತಂದ್ರೆ ಸೃಷ್ಟಿಯಲ್ಲಿ ಒಬ್ಬ ಸೃಷ್ಟಿಕರ್ತ ಇದ್ದಾನೆ, but we are also part of it. ಯಾಕಂದ್ರೆ ನಮ್ಮಲ್ಲಿ ಕೂಡ ಅದರದ್ದು ಒಂದು ಸಣ್ಣ ಪಾರ್ಟ್ ಇದೆ, ಅಂಡ್ ನಾವು ಕೂಡ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. So as a co creator, ನಾವು ಕೂಡ ಒಂದು ಸೃಷ್ಟಿಯ ಭಾಗವಾಗಿ ನಮ್ಮನ್ನ ನಾವು ಇಷ್ಟ ಜಾಸ್ತಿ ಪಡ್ತಾ ಇದ್ದಷ್ಟು ಕೂಡ ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದು ಸಿದ್ಧಿಸ್ಲಿಕ್ಕೆ, ಸಾಧನೆ ಆಗ್ಲಿಕ್ಕೆ ಅನುಕೂಲ ಆಗ್ತಾ ಬರುತ್ತೆ. Okay, so take all these points, ಎಲ್ಲ ಪಾಯಿಂಟ್ ತಗೊಳ್ಳಿ. ಟೇಕ್ ಸೇ 20 ಮಿನಿಟ್ಸ್ ಸಮಯ ತಗೊಳ್ಳಿ, ಸಾಕಷ್ಟು ಸಮಯ ತಗೊಳ್ಳಿ, and write down a nice letter. It can go long, ಜಾಸ್ತಿನೂ ಹೋಗ್ಬೋದು. ಮಿನಿಮಮ್ I ಸೇ 200 ಶಬ್ದ. 200 ಶಬ್ದಗಳಲ್ಲಿ ನಿಮ್ಮನ್ನ ನೀವು ವರ್ಣಿಸ್ತಾ ಬನ್ನಿ. ನಿಮ್ಗೆ ಸಿಕ್ಕಂತಹ ಎಲ್ಲ ಅನುಭವಗಳು, ನಿಮ್ಗೆ ಜೀವನದಲ್ಲಿ ಸಿಕ್ಕಿರುವಂತಹ ಸುಂದರ ಸಂಬಂಧಗಳು, ಇಲ್ಲಿ ತನಕ ನೀವು ಉಪಯೋಗಿಸಿರುವಂತಹ ದುಡ್ಡು ಇರ್ಬೋದು, ನಿಮ್ಗೆ ಸಿಕ್ಕಿರುವಂತಹ ಆರೋಗ್ಯ, ನಿಮ್ಮಲ್ಲಿರುವಂತಹ ಸ್ಪೆಷಲ್ ಕ್ವಾಲಿಟೀಸ್, ಯಾವುದೋ ಸಂದರ್ಭದಲ್ಲಿ ಯಾರಿಗೋ ಹೆಲ್ಪ್ ಮಾಡಿರುವಂತದ್ದು, ಆಲ್ that remember, ಎಲ್ಲವನ್ನ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. Also talk to you as a future person. ಮುಂದಿನ ದಿನಗಳಲ್ಲಿ ನೀವು ನಿಮ್ಮನ್ನ ಯಾವ ತರ ನೋಡ್ಲಿಕ್ಕೆ ಇಷ್ಟಪಡ್ತೀರಿ ಅದನ್ನು ಕೂಡ ಅದ್ರಲ್ಲಿ ಬರೀರಿ. And be in gratitude mode, be thankful that you have this life and experience. ಈ ಅನುಭವ ಮತ್ತು ಜೀವನ ಸಿಕ್ಕಿರೋದಕ್ಕೆ ಥ್ಯಾಂಕ್ಫುಲ್ ಹೇಳ್ತಾ, ಥ್ಯಾಂಕ್ಫುಲ್ ತಂದ್ಕೊಳ್ತಾ you can end that letter. ಆ ಲೆಟರ್ ನೀವು ಎಂಡ್ ಮಾಡ್ಬೋದು. Okay, so this is the homework. I will just share it. Love letter to yourself, minimum 200 words. 200 ವರ್ಡ್ಸ್ಗಳಲ್ಲಿ minimum you have to write it. In fact you can go long, ಇನ್ನ ಜಾಸ್ತಿ ಹೋಗ್ಬೋದು. And if it is comfortable, ನಿಮಗೆ ಶೇರ್ ಮಾಡ್ಬೋದು ಅಂತ ಅನ್ಸಿದ್ರೆ you can, whoever is in the WhatsApp group, WhatsApp group ಅಲ್ಲಿ ಇರುವಂತವ್ರು please share it on the respective group, group ನಲ್ಲಿ ಹಾಕಿ. Okay, so we will end with a short guided tour to inside, ಮನಸ್ಸಿನ ಒಳಗಡೆಗೆ. Let me guide you through a short process. ಹಾಯಾಗಿ ಕಣ್ಣನ್ನ ಮುಚ್ಕೊಳ್ಳೋಣ. ಒಂದು ಆಳವಾದ ದೀರ್ಘವಾದ ಉಸಿರನ್ನ ತಗೊಂಡು ಹೊರಗೆ ಬಿಡೋಣ. Let us be thankful to our breath. ನಮ್ಮ ಉಸಿರಿಗೆ thanks ಅನ್ನ ಹೇಳೋಣ. ಆಳವಾದ ದೀರ್ಘವಾದ ಉಸಿರಾಟ ಮಾಡೋಣ.
ಈಗ ನಿಮ್ಮ ಹೃದಯ ಚಕ್ರದ ಹತ್ರ ನಿಮ್ಮ ಗಮನ, ಅಂದ್ರೆ ಹೃದಯ ಭಾಗದ ಹತ್ರ ನಿಮ್ಮ ಗಮನವನ್ನ ತಂದ್ಕೊಳ್ಳಿ. This is the center of all positive emotions. ಧನಾತ್ಮಕ ಭಾವನೆಗಳ ಒಂದು ಬಿಂದು. ಅಲ್ಲಿ ಒಂದು ಹೊಳೆಯುವ ಬೆಳಕನ್ನ ಗಮನಿಸಿ ಹೃದಯ ಭಾಗದಲ್ಲಿ. ಅಲ್ಲಿ ಪ್ರೀತಿ ಇದೆ, ಒಂದು ವಾರ್ಮ್ತ್ ಇದೆ, ಒಂದು ಖುಷಿಯ ಅನುಭವವನ್ನು ಕೊಡುವಂತಹ ಬೆಳಕನ್ನ ನೋಡ್ಕೊಳ್ತಾ ನಾನು ಹೇಳುವ ಮಾತುಗಳನ್ನ ಇನ್ನೊಂದು ಸಾರಿ ನಿಮ್ಮಲ್ಲೇ ಮನಸ್ಸಲ್ಲೇ ಹೇಳ್ಕೊಳ್ಬೋದು, ಜೋರಾಗಿ ಕೂಡ ಹೇಳ್ಕೊಳ್ಬೋದು. Say, I am worthy of love. ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ, ಅರ್ಹಳಾಗಿದ್ದೇನೆ ಅಂತ ಹೇಳ್ಕೊಳ್ಳಿ. Feel it. I deeply and completely love and accept myself. ನಾನು ನನ್ನನ್ನ ಆಳವಾಗಿ ಮತ್ತು ಸಂಪೂರ್ಣವಾಗಿ ಪ್ರೀತಿಸ್ತಾ ಇದ್ದೇನೆ, ಹಾಗೇನೆ ಸ್ವೀಕರಿಸ್ತಾ ಇದ್ದೇನೆ. I honor my journey. I am proud of who I am. ನಾನು ನನ್ನ ಪ್ರಯಾಣವನ್ನ ಗೌರವಿಸ್ತೇನೆ. ನಾನು ಯಾರೆಂಬುದು, ಏನಾಗಿದ್ದೀನೋ ಆ ವಿಷಯಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. I am proud of who I am. ನಾನು ಯಾವ ವ್ಯಕ್ತಿ ಆಗಿದ್ದೇನೋ ಆ ವ್ಯಕ್ತಿ ಆಗಿರೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. I am deserving of all the good in my life. ನನ್ನ ಜೀವನದಲ್ಲಿ ನಾನು ಎಲ್ಲ ಒಳ್ಳೆಯ ವಿಷಯಗಳಿಗೆ ಅರ್ಹನಾಗಿದ್ದೇನೆ.
ಬಿಳಿಯ ಬೆಳಕಿನ ಶಕ್ತಿ ಇವಾಗ ಎಕ್ಸ್ಪಾಂಡ್ ಆಗ್ತಾ ನಿಮ್ಮನ್ನ ಪೂರ್ತಿಯಾಗಿ ಕವರ್ ಮಾಡ್ತಿರೋದನ್ನ ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಸುತ್ತಮುತ್ತ ಆ ಬಿಳಿ ಬೆಳಕು ಹರಿತಾ ಇದೆ. ಒಂದು ರಕ್ಷಣಾ ಕವಚದ ತರಹ ಪ್ರೀತಿ, ಶಾಂತಿ, ನೆಮ್ಮದಿ, ಕರುಣೆಯನ್ನ ಅದು ಹೊರಸೂಸ್ತಾ ಇದೆ. ನಿಮ್ಮ ಬಗ್ಗೆ ನಿಮ್ಗೆ ಖುಷಿ ಕೊಡುವಂತಹ ಯಾವ್ದಾದ್ರು ವಿಚಾರವನ್ನು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ನಿಮ್ಮ ಒಳ್ಳೆಯ ಗುಣ, ಇತ್ತೀಚೆಗೆ ಮಾಡಿದಂತಹ ಸಾಧನೆ ಅಥವಾ ಚೈಲ್ಡ್ಹುಡ್ ನಲ್ಲಿ ಮಾಡಿದಂತಹ ಸಾಧನೆ, ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣ ಇತ್ಯಾದಿ ಇತ್ಯಾದಿ. Let us be thankful for this process. ಮತ್ತೆ ನಮ್ಮ ಗಮನವನ್ನು ಉಸಿರಾಟದ ಕಡೆಗೆ ತರೋಣ. Whenever you are ready, ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಕೈಗಳಿಂದ ಒಂದಕ್ಕೊಂದು ಉಜ್ಜಿ, ಕೈಗಳಿಂದ ಬರುತ್ತಿರುವ ಶಾಖ ಶಕ್ತಿಯನ್ನ ಕಣ್ಣಿಗೆ ಮುಖಕ್ಕೆ ಕೊಟ್ಟು you may slowly open your eyes and relax.